ಹೇಳ್ತಾ ಇದ್ದಾರೆ.
ಈಗ ವಾಕಿಂಗ್ ಹೋಗ್ತೇನೆ ಅಂತ ಹೇಳ್ತಾರೆ ಕೆಲವರು, ಅವರು ಆರಾಮ್ಸೆ ಹೋಗ್ತಾರೆ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ನೀವು ವಾಕಿಂಗ್ಗೆ ಹೋದ ಅದಕ್ಕೆ ಕಾರ್ಡಿಯಾಕ್ ಎಕ್ಸಸೈಸ್ ಅಂತ ಹೇಳ್ತೇವೆ. ನಿಮ್ಮ ಹಾರ್ಟ್ ರೇಟನ್ನು 100ರಿಂದ ಮೇಲೆ ತಗೊಂಡು ಹೋಗಿ ಆ ಡ್ಯೂರೇಷನ್ ಒಂದು ಮಿನಿಮಮ್ 10 to 20 15 ಮಿನಿಟ್ಸನ್ನು ಆ ಡ್ಯೂರೇಷನಲ್ಲಿ ನಿಮ್ಮ ಹಾರ್ಟ್ ರೇಟ್ ಅಷ್ಟನ್ನು ಮೇಂಟೈನ್ ಮಾಡಿದರೆ ಅದಕ್ಕೆ ಒಂದು ಕಾರ್ಡಿಯಾಕ್ ಎಕ್ಸಸೈಸ್ ಅಂತ ಹೇಳ್ತೀವಿ.
ಹೇಳಿದ್ರೆ ಸ್ಪೀಡ್ ಆಗಿ ನಡಿಬೇಕು.
ಸ್ಪೀಡಾಗಿ ನಡಿಬೇಕು, ಇಲ್ಲಾಂದರೆ ಓಡಬೇಕು. ಇಂತಿಷ್ಟು ಹೈಟ್ ಇದ್ದವ ಇಂತಿಷ್ಟೇ ವೆಯ್ಟ್ ಇರಬೇಕು ಅಂತ ಇರ್ತದೆ. 6 ಫೀಟು ಹೈಟ್ ಇರುವವ ಇದ್ದರೆ ಅವನಿಗೆ ರಫ್ಲಿ 70 to 75 kg weight ಇರಬೇಕು.
ಕೆಲವೊಂದು ಕಾಯಿಲೆಗಳು ಹೊಟ್ಟೆಯಿಂದ ಶುರುವಾಗುತ್ತೆ ಅಂತ ಹೇಳ್ತಾರೆ.
ಹೌದು,
ಈಗ ಈ ಒಬೆಸಿಟಿ ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆ ಹೊಟ್ಟೆಯಿಂದ ಶುರುವಾಗುತ್ತೆ ಅನ್ನುವಂಥದ್ದು ಸಾಮಾನ್ಯ ಜನರ ಕಲ್ಪನೆ ಕೂಡ.
ಕರೆಕ್ಟ್.
ಇದು ಹೇಗೆ ಹೊಟ್ಟೆಯಿಂದ ಶುರು ಆಗುತ್ತೆ ಅನ್ನೋದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ ಹೇಗೆ ಹೇಳ್ಬೋದು? ಹಾಯ್, ಹಲೋ, ನಮಸ್ಕಾರ. ನಾನು RJ Nayana ಮಾತಾಡ್ತಾ ಇದ್ದೀನಿ. ಇವತ್ತು ನಾನೊಬ್ಳೇ ಅಲ್ಲ, ನನ್ನ ಜೊತೆಯಲ್ಲಿ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಅಷ್ಟೇ ಅಲ್ಲ, ಬ್ಯಾರಿಯಾಟ್ರಿಕ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ದೇವಿದಾಸ್ ಶೆಟ್ಟಿ ಅವರಿದ್ದಾರೆ. ಅವರನ್ನ ನಾನು welcome ಮಾಡ್ತಾ ಇದ್ದೀನಿ. ನಮಸ್ತೆ ಡಾಕ್ಟರ್, welcome to the show.
ನಮಸ್ತೆ, ನಮಸ್ತೆ, thank you.
ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇರುವಂತಹ ಒಂದು ಹೆಸರು ಒಬೆಸಿಟಿ. ಏನ್ ಈ ಒಬೆಸಿಟಿ, ಇದರಿಂದ ಏನೇನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಇದರ ಟ್ರೀಟ್ಮೆಂಟ್ ಹೇಗೆ, ಹೇಗೆ ಇದು ಮಾರಣಾಂತಿಕವಾಗಿ ಕೂಡ ಪರಿಣಮಿಸುತ್ತೆ ಅನ್ನುವಂತಹ ವಿಷಯದ ಬಗ್ಗೆ ಇವತ್ತು ಡಾಕ್ಟರ್ ಜೊತೆಲಿ ಡೀಟೇಲ್ ಆಗಿ ಮಾತಾಡೋಣ. ಡಾಕ್ಟರ್, ಈ ಒಬೆಸಿಟಿ ಅಂತಂದ್ರೆ ಏನು?
ಈ ಒಬೆಸಿಟಿಗೆ ನಾವು ಕನ್ನಡದಲ್ಲಿ ಬೊಜ್ಜು ಅಂತಲೂ ಹೇಳ್ತೇವೆ. ಇದು ಒಂದು ಲೈಫ್ ಸ್ಟೈಲ್ ಡಿಸೀಸ್. ಇದೇನು ನಾವು ಪರ್ಟಿಕ್ಯುಲರ್ಲಿ ನಾವು ಡಿಸೀಸ್ ಅಂತಲೇ ತಗೊಳ್ಳಿಕ್ಕಾಗೋದು. ಇದು ನಮ್ಮ ಲೈಫ್ ಸ್ಟೈಲಿಂದ ಬಂದಿರುವಂಥ ಒಂದು problem.
Okay.
It is not disease. ಪ್ರತಿ ವರ್ಲ್ಡಲ್ಲಿ ಈಗ ನೋಡಿದ್ರೆ ಎಲ್ಲ ಕಡೆ ಇದು it's spreading in a very rapid pace. ನಮ್ಮ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಹೌದು, there are approximately 1 billion people starving ಇದ್ದರೆ 1.1 billion people obese people are there.
ಜಗತ್ತಿನಾದ್ಯಂತ. Okay
ಇದು ವರ್ಲ್ಡ್ ವೈಡ್ ಪ್ರಾಬ್ಲಮ್ ಅಂತ ಹೇಳ್ಬೋದು.
ಓಕೆ
ಇದು ಜಾಸ್ತಿಯಾಗಿ ನಮ್ಮಲ್ಲಿ ಕಂಡುಬರೋದು Germany, America and particular European countries.
Okay.
ಈಗ ಇಂಡಿಯಾದಲ್ಲಿ ಸಹ ಈ ಪ್ರಾಬ್ಲಮ್ ಭಾಳ ರ್ಯಾಪಿಡ್ ಆಗಿ ಸ್ಪ್ರೆಡ್ ಆಗ್ತಾ ಇದೆ. ಕಾರಣ ಏನಂದರೆ ನಮ್ಮ ಲೈಫ್ ಸ್ಟೈಲ್. ನಾವು ಪಾಶ್ಚಾತ್ಯರ ಲೈಫ್ ಸ್ಟೈಲನ್ನು ಅನುಕರಣೆ ಮಾಡಲಿಕ್ಕೆ ಹೋಗ್ತೇವೆ, ಅದು ನಮ್ಮ ಪ್ರಾಬ್ಲಮ್.
ಅನುಕರಣೆ. ಓಕೆ.
ಈಗ ನೀವು ಇಂಡಿಯಾದ ಕೇಳಿದಿರಾ, ಇಂಡಿಯಾದಲ್ಲಿ ಈ ಪ್ರಾಬ್ಲಮ್ ಜಾಸ್ತಿಯಾಗಿ ಪಂಜಾಬಲ್ಲಿ 9% of Punjabis are suffering from this.
ಹಾ. okay.
Delhi ತಗೊಂಡ್ರೆ ಅರೌಂಡ್ 8%.
ಓಕೆ.
ತಮಿಳ್ನಾಡು, ಗೋವಾ. ನೀವು ಮಂಗಳೂರದ ಬಗ್ಗೆ ಕೇಳಿದರೆ 1 in 100, 100ಕ್ಕೆ ಒಬ್ಬರು obese people are there in Mangalore.
okay.
9 to 10% of the ಜರ್ಮನಿದು budget ಈ ಒಬೆಸಿಟಿ ಟ್ರೀಟ್ಮೆಂಟಿಗೋಸ್ಕರ ಯೂಸ್ ಆಗ್ತಾ ಇದೆ. ಹಾಗಾಗಿ it is a social problem ಹಾಗೂ ಒಂದು ಕಂಟ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಲ್ಸೋ. ನೀವು ಬೊಜ್ಜು ಅಂತ ಹೇಳ್ತೀರಲ್ಲ, is A complex condition.
ಹ್ಮ್ ಹ್ಮ್ ಹ್ಮ್
ಇದು ಮೆಡಿಕಲಿ ಪ್ರಾಬ್ಲಮ್ ಕೊಡ್ತದೆ, ಸೋಷಲಿ ಪ್ರಾಬ್ಲಮ್ ಕೊಡ್ತದೆ ಹಾಗೂ ಸೈಕಲಾಜಿಕಲಿ. ಈಗ ಒಬ್ಬರು ಒಬೀಸ್ ಅಂದರೆ ಬೊಜ್ಜಿನ ಒಂದು ಜನ ಬಂದರೆ, ಏ ಅವ ಏನು ಮರ ಅಷ್ಟು ದಪ್ಪ ಇದ್ದಾನೆ ಅನ್ನೋ ಒಂದು social stigma, all the problem, three problem.
Correct correct. ಮಾನಸಿಕವಾಗಿ ಕೂಡ ಎಲ್ಲೋ ಒಂದ್ ಕಡೆ ಅವರನ್ನ ಕುಗ್ಗಿಸೋ ಕೆಲಸವನ್ನ ಮಾಡುತ್ತೆ ಅನ್ನುವಂಥದ್ದು.
ಮಾನಸಿಕವಾಗಿ ಪ್ರಾಬ್ಲಮ್. ಹೌದು ಹೌದು ಹೌದು
ಸೊ ಈ ಒಬೆಸಿಟಿಯ ವಿಷಯಕ್ಕೆ ಬಂದ್ರೆ ಯಾವ ಯಾವ ಏಜ್ ಗ್ರೂಪ್ ಅಲ್ಲಿ ಕಾಣಿಸ್ಕೊಳ್ತಾ ಇದೆ? ಈಗ ಚಿಕ್ಕ ಮಕ್ಕಳಿಗೂ ಸಹ ಒಬೆಸಿಟಿ ಅಂತ ಹೇಳೋದನ್ನ ಕೇಳಿದ್ವಿ ನಾವು.
ಹೌದು ಹೌದು. ಈಗ ನೀವು ಇಂಡಿಯಾದ ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ 30% of the men, ಆಮೇಲೆ 40% of the women population ಹಾಗೂ 16% ಆಫ್ the children ಇಂಡಿಯಾದಲ್ಲಿ we are consider as over weight.
ಹ್ಮ್. okay. ಹ್ಮ್ ಹ್ಮ್
ಈ ಇನ್ಸಿಡೆಂಟ್ಸ್ ಉಂಟಲ್ಲ, every day it is going up.
ಹ್ಮ್
ಯಾಕೆ ಆಗ್ತಾ ಇದೆ ಅಂತ ನೀವು ನನ್ನ ಹತ್ರ ಕೇಳಿದರೆ, because we are adapting a more affluent life style in the society.
ಹ್ಮ್ ಹ್ಮ್ ಕೆಲವೊಂದು ಕಾಯಿಲೆಗಳು ಹೊಟ್ಟೆಯಿಂದ ಶುರುವಾಗುತ್ತೆ ಅಂತ ಹೇಳ್ತಾರೆ.
ಹೌದು,
ಈಗ ಈ ಒಬೆಸಿಟಿ ಅನ್ನೋದು ಕೂಡ ಎಲ್ಲೋ ಒಂದ್ ಕಡೆ ಹೊಟ್ಟೆಯಿಂದ ಶುರು ಆಗುತ್ತೆ ಅನ್ನುವಂಥದ್ದು ಸಾಮಾನ್ಯ ಜನರ ಕಲ್ಪನೆ ಕೂಡ.
ಕರೆಕ್ಟ್.
ಇದು ಹೇಗೆ ಹೊಟ್ಟೆಯಿಂದ ಶುರು ಆಗುತ್ತೆ ಅನ್ನೋದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ ಹೇಗೆ ಹೇಳ್ಬೋದು?
ಇದು ಒಂದು ಬೇಸಿಕ್ ಥಿಂಗ್ ಏನಂತ ಹೇಳಿದ್ರೆ, ನಾವು ತಿನ್ನುವಂಥ ಆಹಾರ ಹಾಗೂ ಆ ತಿಂದ ಆಹಾರವನ್ನು ಜೀರ್ಣಗೊಳಿಸುವಂಥ ವ್ಯವಸ್ಥೆ, ಇದು ಬ್ಯಾಲೆನ್ಸ್ ಆಗಿರಬೇಕು.
ಹಾ. ಓಕೆ. ಹ್ಮ್. ಓಕೆ.
ಇದು ಯಾವ ಒಂದು ಬ್ಯಾಲೆನ್ಸ್ ಕಮ್ಮಿ ಆಗ್ತದೆ, ಆಟೋಮೆಟಿಕಲಿ ಇನ್ನೊಂದು ಬ್ಯಾಲೆನ್ಸಲ್ಲಿ ಜಾಸ್ತಿ ಆಗ್ತದೆ.
ಹ್ಮ್.
ನಾವು ತಿನ್ನೋದು ಜಾಸ್ತಿ ಆಗ್ತದೆ, ಅದನ್ನು ಯುಟಿಲೈಸೇಷನ್ ಕಮ್ಮಿ ಆಗ್ತದೆ, ಹಾಗಾಗಿ ನಮ್ಮ ಎಕ್ಸಸೈಸ್ ಕಮ್ಮಿ ಆಗ್ತದೆ.
ಕರೆಕ್ಟ್.
ಹಾಗಾಗಿ ಈ ಇಂಬ್ಯಾಲೆನ್ಸೇ ರಿಸಲ್ಟ್ ಇನ್ ಒಬೆಸಿಟಿ ಅಂತ ಹೇಳ್ತದೆ.
ಓಕೆ ಡಾಕ್ಟರ್, ಈಗ ಒಬೆಸಿಟಿ ಶುರು ಆದ್ಮೇಲೆ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೇಳ್ಬೋದಾ?
ಹೌದು, ಈಗ ನಾವು ಒಬೆಸಿಟಿಗೆ ನಾವು ಯಾಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೇವೆ ಅಂತ ಹೇಳಿದರೆ, ಒಬೆಸಿಟಿಯಿಂದ ಬೇರೆ ಕಾಯಿಲೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಟೈಪ್ 2 ಡಯಾಬಿಟಿಸ್ ಅಂತ ಹೇಳ್ತೇವೆ ನಾವು, ಹಾಗೆ heart diseases, cholesterol, high blood pressure, stroke common ಆಗಿ ಒಬೀಸ್ ಪೀಪಲಲ್ಲಿ ಜಾಸ್ತಿ ಕಾಣ್ತದೆ.
ಹ್ಮ್ ಹ್ಮ್. ಓಕೆ. ಹ್ಮ್
ಈ because of the obesity ನಿಮ್ಮ ಕಾಲಿನ ಜಾಯಿಂಟ್ ಮೇಲೆ ವೆಯ್ಟ್ ಬೀಳ್ತದೆ, ಹಾಗಾಗಿ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್.
ಹಾಗೂ infertility commonly you see in obese people ಅಲ್ವಾ.
Okay. Yes.
ಇನ್ನು ವಿಮೆನ್ನಲ್ಲಿ ತಗೊಂಡ್ರೆ ಬ್ರೆಸ್ಟ್ ಕ್ಯಾನ್ಸರ್, ಎಂಡೋಮೆಟ್ರಿಯಲ್ ಅಂದರೆ ಯುಟ್ರೈನ್ ಕ್ಯಾನ್ಸರ್ಸು, ಇದೆಲ್ಲ ಕಾಮನ್ಲಿ ಒವೇರಿಯನ್ ಕ್ಯಾನ್ಸರ್ಸು, ಇದನ್ನೆಲ್ಲ ಸ್ತ್ರೀಯರಲ್ಲಿ ಕಂಡುಬರ್ತದೆ.
ಹ್ಮ್.
ಹಾಗಾಗಿ ಈ ಒಬೆಸಿಟಿ not only obese ಪರ್ಸನಿಗೆ problem, ಅದಕ್ಕೆ associated other diseases also will join together and it becomes a major health problem.
Doctor, ಈ ಒಬೆಸಿಟಿಯನ್ನ ಹೇಗೆ ಫೈಂಡ್ ಔಟ್ ಮಾಡೋದು? ಅದಕ್ಕೊಂದು ಮಾನದಂಡ ಅಂತ ಏನಾದರೂ ಇರುತ್ತಾ? ಯಾವ ರೀತಿ ಕಂಡು ಹಿಡಿಬಹುದು ಈಗ?
ಹೌದು, ಇದು ಭಾಳ ಒಳ್ಳೆ ಕ್ವಶನ್ ನೀವು ಕೇಳಿದ್ದು. ಇದಕ್ಕೆ ಮಾನದಂಡ ಏನು, how you measure the weight obesity ಅಂತ ಹೇಳಿದರೆ, ಈಗ ಫಾರ್ ಎಕ್ಸಾಂಪಲ್, ಒಂದು ಪರ್ಸನಿಗೆ ಇಂತಿಷ್ಟೇ ಹೈಟ್ ಅಂತ ಇರ್ತದೆ.
ಹ್ಮ್.
ಇಂತಿಷ್ಟು ಹೈಟ್ ಇದ್ದವ ಇಂತಿಷ್ಟೇ ವೆಯ್ಟ್ ಇರಬೇಕು ಅಂತ ಇರ್ತದೆ. ಫಾರ್ ಎಕ್ಸಾಂಪಲ್, ಈಗ 6 ಫೀಟು ಹೈಟ್ ಇರುವವ ಇದ್ದರೆ ಅವನಿಗೆ ರಫ್ಲಿ 70 to 75 kg weight ಇರಬೇಕು. ಅದಕ್ಕಿಂತ ಮೇಲಿದ್ದರೆ we consider as a obesity.
Okay.
ಅದು ಒಂದು. ಇನ್ನೊಂದು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತಾರೆ.
ಹ್ಮ್.
ಇದು ಬಾಡಿ ಮಾಸ್ ಇಂಡೆಕ್ಸ್ ಅಂದರೆ ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, weight in kilos by height in square meter.
ಹ್ಮ್. Okay. Hmm. Hmm. Hmm.
ಆವಾಗ ನಿಮಗೆ different age group, different percentage ಬರ್ತದೆ.
Hmm.
If it is between below 20, 18 to 20 ಇದ್ದರೆ ನಾರ್ಮಲ್ ಅಂತ ಲೆಕ್ಕ.
ಓಕೆ.
20 to 25 ಇದ್ದರೆ ಗ್ರೇಡ್ 1, 25 to 30 ಇದ್ದರೆ ಗ್ರೇಡ್ 2, 30 to 35 ಇದ್ದರೆ ಗ್ರೇಡ್ 3 ಒಬೆಸಿಟಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
35ಕ್ಕಿಂತ ಮೇಲೆ ಬಾಡಿ ಮಾಸ್ ಇಂಡೆಕ್ಸ್ ಇದ್ದರೆ, ಅವರಿಗೆ ಏನಾದರೂ ಅಸೋಸಿಯೇಟೆಡ್ ಅದರ್ ಡಿಸೀಸಸ್ ಇದ್ದರೆ ನಾವು ಯೂಶ್ವಲಿ ಅವರಿಗೆ ಸರ್ಜಿಕಲ್ ಟ್ರೀಟ್ಮೆಂಟೇ ಮಾಡ್ಕೋಬೇಕು ಅಂತ ಹೇಳ್ತೇವೆ.
ಹ್ಮ್. ಓಕೆ. ಹ್ಮ್.
ಇಲ್ಲ 40% ಬಾಡಿ ಮಾಸ್ ಇಂಡೆಕ್ಸ್ ಮೇಲೆ ಇದ್ದವರಿಗೆ ನಾವು ಯೂಶ್ವಲಿ ಸರ್ಜರಿ ಅಡ್ವೈಸ್ ಮಾಡ್ತೇವೆ.
ಓಕೆ. ಇನ್ನೊಂದು ಡಾಕ್ಟರ್, ಈಗ ಸಾಮಾನ್ಯ ಜನರಿಗೆ ಅವರಿಗೆ ಒಬೆಸಿಟಿ ಅಂತಲ್ಲ, ಯಾವುದೇ ಕಾಯಿಲೆಗಳು ನನಗಿದೆ ಅನ್ನೋದೇ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಅವರು ಅದ್ರ ಬಗ್ಗೆ ಅಷ್ಟು ಅವೇರ್ನೆಸ್ ಅನ್ನೋದು ಹೊಂದಿರೋದಿಲ್ಲ ಸಾಮಾನ್ಯವಾಗಿ.
ಹೌದು
ಈ ಲಕ್ಷಣಗಳು ಮೊದಲನೇ ಹಂತದಲ್ಲಿ ಹೇಗೆ ಅವನಿಗೆ ಸಿಗ್ನಲ್ಗಳನ್ನ ಕೊಡೋದಕ್ಕೆ ಶುರು ಮಾಡುತ್ತೆ ಅಂತೀರಾ?
ಹೌದು. ಒಂದು ಈ ಮೇನ್ ಒಬೆಸಿಟಿ ಅಂತ ಬಂದ ತಕ್ಷಣ ಏನು ಹೇಳ್ತೀರ ನೀವು?
ಏದುಸಿರು, ಉಸಿರಲ್ಲಿ
ಏದುಸಿರು ಬಿಡುವಂಥದ್ದು. ಅವರು ಏನು ಕೆಲಸ ಮಾಡಬೇಕಾದ್ರೂ ಅವರಿಗೆ ಉಸಿರು ಬಂದ್ಬಿಡ್ತದೆ ಒಂದು.
ಉಸಿರು ಬಂದ್ಬಿಡುತ್ತೆ. ಹಾ.
ಇನ್ನೊಂದು ಆಲಸ್ಯ, ಆಲಸ್ಯ ಬಂದ್ಬಿಡ್ತದೆ.
ಓಕೆ.
ಹಾಗಾಗಿ ಎಲ್ಲ ಥರದ ತೊಂದರೆಗಳು ಕಡಿಮೆ.
ಸೊ ಸಾಮಾಜಿಕವಾಗಿ ಸಹ ಮುಜುಗರ ಅನುಭವಿಸಬೇಕಾದಂತಹ ಪರಿಸ್ಥಿತಿ.
ಹೌದು, ಮುಜುಗರ ಅನುಭವಿಸ್ಬೇಕಾಗ್ತದೆ. ಹೌದು.
ಓಕೆ ಡಾಕ್ಟರ್, ಇನ್ನು ಈ ಒಬೆಸಿಟಿಯನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಅಂತೀರಾ?
ಈಗ ಫಸ್ಟ್ ಈಗ ಬೊಜ್ಜು ಇದ್ದ ಒಂದು ವ್ಯಕ್ತಿ ಅವನು ಒಂದು ಅವನ ಮನಸ್ಸಿನಲ್ಲಿ ಒಂದು ಗಟ್ಟಿ ಮಾಡ್ಕೋಬೇಕು.
ಹ್ಮ್.
ಏನಂತ, ನಾನು ನನ್ನ ತೂಕವನ್ನು ಕಮ್ಮಿ ಮಾಡಬೇಕು.
ಕಡಿಮೆ ಮಾಡ್ಕೋಬೇಕು ಅಂತ.
ಆ ಪ್ರಕಾರದಲ್ಲಿ ಅವನು ಆ ಒಂದು ಇಂಟೆನ್ಷನಲ್ಲಿ ಹೋದರೆ ಆಮೇಲೆ ಫುಡ್ ರಿಸ್ಟ್ರಿಕ್ಷನ್ ಮಾಡ್ಬೋದು, ಆಮೇಲೆ ನಿಯಮಿತವಾಗಿ ಎಕ್ಸಸೈಸ್ ಮಾಡ್ಬೋದು.
ಹ್ಮ್. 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 ಹ್ಮ್.
ಇದನ್ನೆಲ್ಲ ಮಾಡಿ ಒಂದು ಲೆವೆಲಿಗೆ ವೆಯ್ಟನ್ನು ರಿಡ್ಯೂಸ್ ಮಾಡ್ಬೋದು.
ಓಕೆ.
ಇನ್ನೊಂದು ಏನು ಅಂತ ಹೇಳಿದರೆ ಫಾರ್ಮಕಲಾಜಿಕಲ್ ಅಂದರೆ ಡ್ರಗ್ಸ್ ಅಂತ there are some pharmacological agents are there, but invariably ನಾವು ಅದನ್ನು ಯೂಸ್ ಮಾಡೋದಿಲ್ಲ.
ಹ್ಮ್.
ಯಾಕೆಂದರೆ ಅದರಿಂದ ಸೈಡ್ ಇಫೆಕ್ಟೇ ಜಾಸ್ತಿ, ಯಾವುದು ಈ ಡ್ರಗ್ಸಿಂದ.
ಹ್ಮ್. ಹ್ಮ್.
ಇನ್ನೊಂದು ಮೂರನೇದು ಕೆಲವರು ಹೇಳ್ತಾರೆ ಕ್ರ್ಯಾಶ್ ಡಯಟಿಂಗ್ ಅಂತ.
ಹ್ಮ್.
ಕ್ರ್ಯಾಶ್ ಡಯಟಿಂಗಿಂದ ಹಾರ್ಮೇ ಜಾಸ್ತಿ ಹೊರತು ವೆಯ್ಟ್ ರಿಡಕ್ಷನ್ ಆಗಲ್ಲ.
ಒಳ್ಳೇದು. ಹ್ಮ್.
ಇನ್ನು ನಾನು ಡಯಟ್ ಕಂಟ್ರೋಲ್ ಮಾಡ್ತೇನೆ ಅಂತ ಕೆಲವರು ಹೇಳ್ತಾರೆ, ಅದು ಹೇಳ್ಬೋದು, but practically it will be very difficult.
ಹ್ಮ್.
ಆಮೇಲೆ ಇನ್ನು ನಾನು ಪಾಶ್ಚಾತ್ಯ ದೇಶದಲ್ಲಿದ್ದಾಗ ಇನ್ನೂ ಕೆಲವರು ಬರ್ತಾರೆ, ಡಾಕ್ಟರ್ ನನಗೆ ಆಪರೇಷನ್ ಇಲ್ಲದೆ ಒಂದು ಟ್ರೀಟ್ಮೆಂಟ್ ಮಾಡಿ ಅಂತ.
ಹ್ಮ್. ಹ್ಮ್.
ಅಂಥವರಿಗೆ ನಾವು ಏನು ಅಡ್ವೈಸ್ ಮಾಡ್ತೇವೆ ಅಂತ ಹೇಳಿದರೆ, ಒಂದು ಈ ಹೊಟ್ಟೆ ಜಠರ ಅಂತ ಹೇಳ್ತಾರೆ, ಹೊಟ್ಟೆ ಒಳಗೆ ಒಂದು ಬಲೂನ್ ಹಾಕ್ತೇವೆ, ಅದಕ್ಕೆ ಇಂಟ್ರಾಗ್ಯಾಸ್ಟ್ರಿಕ್ ಬಲೂನ್
ಹ್ಮ್. ಓಕೆ.
ಬಲೂನ್ ಅಂತ ಹೇಳ್ತೇವೆ. ಅದನ್ನು ಹಾಕಿದರೆ ಅವನು 6 ತಿಂಗಳಲ್ಲಿ ಒಂದು 10-15 kg down ಆಗ್ತದೆ.
ಡೌನ್.
ಯಾಕಂದರೆ ಬಲೂನ್ ಹಾಕಿದ ತಕ್ಷಣ ಅವನ ಜಠರದ ವಾಲ್ಯೂಮ್ ಕಮ್ಮಿ ಆಗ್ತದೆ, ಹಾಗಾಗಿ ತಿನ್ನೋದು ಕಮ್ಮಿ ಆಗ್ತದೆ. Automatically he will reduce weight. But ಇದರಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದರೆ, ಈ ಬಲೂನು 6 ತಿಂಗಳಾದ ಮೇಲೆ ತೆಗಿತೇವಲ್ಲ, ತೆಗೆದ ಮೇಲೆ ಅವರು ಪುನಃ ತಿನ್ನಲಿಕ್ಕೆ ಶುರು ಮಾಡ್ತಾರೆ, ಪುನಃ ವೆಯ್ಟ್ ಆಗ್ತದೆ.
ಓಕೆ.
ಇದು ನಾವು ನಾನ್ ಆಪರೇಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ. ಇನ್ನು ಅದರ್ ಇಂಟರ್ವೆನ್ಷನ್ಸ್ ಇದೆ. ಈಗ ಹೊಟ್ಟೆಯನ್ನು ಸಣ್ಣ ಮಾಡುವಂಥದ್ದು ಒಂದು ಬ್ಯಾಂಡ್ ಅಂತ ಹಾಕ್ತೇವೆ. ಅದು ಒಂದು ಈ ಇತ್ತೀಚಿನ ರೀತಿಯಲ್ಲಿ ಪದ್ಧತಿಯಲ್ಲಿ ಒಂದನ್ನು ಅಳವಡಿಸ್ತೇವೆ. ಹಾಗೂ ಸ್ಟೇಪಲ್ಸ್ ಅಂತ ಹಾಕ್ತೇವೆ. ಸ್ಟೇಪಲ್ಸ್ ಅಂದರೆ ಈ ಜಠರವನ್ನು ಸಣ್ಣ ಮಾಡುವಂಥದ್ದು.
ಓಕೆ.
ಇದೆಲ್ಲ ಇಂಟರ್ವೆನ್ಷನ್ಸಿಂದ ನಾವು ವೆಯ್ಟ್ ಕಮ್ಮಿ ಮಾಡ್ಬೋದು. What are the surgeries options?
Okay. So doctor, ಇನ್ನು ಸರ್ಜರಿ ಆಪ್ಷನ್ಸ್ ಬಗ್ಗೆ ಕೂಡ ನಾವು ಕೇಳಿದೀವಿ ಸಾಮಾನ್ಯವಾಗಿ, ಆದರೆ ಅದ್ರ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ.
ಹೌದು.
ಇದರಲ್ಲಿ ಸರ್ಜರಿ ಆಪ್ಷನ್ಸ್ ಏನೇನೆಲ್ಲ ಇದೆ?
ಈ ಓವರ್ ವೆಯ್ಟು ಅಂದರೆ ಬೊಜ್ಜುವನ್ನು ಮೇಯ್ನ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಆಗುವಂಥದ್ದಂದರೆ surgery. Surgery is very ideal. ಯಾಕೆ ಅಂತ ಕೇಳಿದರೆ 80%, 80% ಓವರ್ ವೆಯ್ಟ್, ನಿಮ್ಮ ಜಾಸ್ತಿ ವೆಯ್ಟನ್ನು ವಿದಿನ್ 1 ಇಯರಲ್ಲಿ ಕಮ್ಮಿ ಮಾಡ್ತದೆ.
ಓಕೆ.
ಹಾಗೆ ಅಂತ ಸರ್ಜರಿ ಹೇಳಿದ ತಕ್ಷಣ ಸರ್ಜರಿ ಮಾಡ್ಕೊಳ್ಳೇಬೇಕು ಅಂತ ನಾವೇನು ಹೇಳೋದು? ಸರ್ಜರಿಗೆ ನಾವು ಫಸ್ಟಿಗೆ ಅವ್ರಿಗೆ ಹೇಳ್ತೇವೆ, ನೀನು ಡಿಸೈಡ್ ಮಾಡು. ಫಸ್ಟು ನೀನು ನಿನ್ನ ತೂಕದಲ್ಲಿ ಕಮ್ಮಿ ಮಾಡಿಕೊಳ್ಳುವಂಥದ್ದು ಬೇಕು ಅಂತ ಅನ್ನೋದು ನೀವು ಮನಸ್ಸಿನಲ್ಲಿ ಡಿಸೈಡ್ ಮಾಡಿ. ಒಂದು ಸಲ ನೀವು ಡಿಸೈಡ್ ಮಾಡಿದ ಮೇಲೆ ನೀವು ನಮ್ಮ ಹತ್ರ ಬನ್ನಿ. ನಾವು ಒಂದು ವಾರ ಇಲ್ಲ 15 ದಿವಸ ಅವರನ್ನು ಅಬ್ಸರ್ವೇಷನ್ ಇಡ್ತೇವೆ. ನಾವು ಹೇಳಿರ್ತೇವೆ, ಒಂದು ಮಿನಿಮಮ್ ಒಂದು 10 kg ಆದರೂ ಡೌನ್ ಮಾಡಬೇಕು. ಅವನು 10 kg ಅಂದರೆ ನಮಗೆ ಆವಾಗ ಗೊತ್ತಾಗ್ತದೆ ಇವನಿಗೆ ಒಂದು ಇಂಟೆನ್ಷನ್ ಉಂಟು ವೆಯ್ಟ್ ಕಮ್ಮಿ ಮಾಡಲಿಕ್ಕೆ. ಅಂಥವರಿಗೆ ನಾವು ಸರ್ಜರಿ ಅಡ್ವೈಸ್ ಮಾಡ್ತೇವೆ. ಸರ್ಜರಿಯಲ್ಲಿ 3 ವಿಧ ಇದೆ. ಇದಕ್ಕೆ ಈ ಸರ್ಜರಿಗೆ ಬ್ಯಾರಿಯಾಟ್ರಿಕ್ ಸರ್ಜರಿ ಅಂತ. ಬ್ಯಾರಿಯಾಟ್ರಿಕ್ ಅಂದರೆ ವೆಯ್ಟ್ ರಿಡ್ಯೂಸಿಂಗ್ ಸರ್ಜರಿ ಅಂತ.
ಓಕೆ.
ಇದರಲ್ಲಿ 3 ವಿಧ ಇದೆ. ಒಂದು ಸ್ಲೀವ್ ಗ್ಯಾಸ್ಟ್ರೆಕ್ಟಮಿ ಅಂತ, ಈ ಹೊಟ್ಟೆಯನ್ನು ನೇರವಾಗಿ ಕಟ್ ಮಾಡಿ ಅದರದ್ದು 1/4 ಮಾಡ್ತೇವೆ ನಾವು. 1/4 ಹೊಟ್ಟೆ. ಆವಾಗ ಏನಾಗ್ತದೆ, ನಿಮ್ಮ ವಾಲ್ಯೂಮ್ ಕಮ್ಮಿ ಆಗ್ತದೆ, ನೀವು ತಿನ್ನುವ ಅಂಶನೂ ಕಮ್ಮಿ ಆಗ್ತದೆ. ನಂಬರ್ ಎರಡನೇದು ಬೈಪಾಸ್ ಸರ್ಜರಿ, ಅವ್ರ ಮಾಲ್ ಅಬ್ಸಾರ್ಪ್ಷನ್ ಸರ್ಜರಿ ಅಂತ ಹೇಳ್ತಾರೆ.
ಓಕೆ.
ಅಂದರೆ ನಾವು ತಿಂದದ್ದು ಜೀರ್ಣ ಆಗಲಿಕ್ಕೆ ಬಿಡದೇ ಇರುವಂಥ ಒಂದು ಸರ್ಜರಿ. ಇದನ್ನು ಮೇನ್ಲಿ ನಾವು ಈ those with the obese people with the diabetes ಇರುವವರಲ್ಲಿ advice ಮಾಡ್ತೇವೆ. ಇನ್ನೊಂದು ಇದೆರಡು ಕಾಂಬಿನೇಷನ್, ಸ್ಲೀವ್ ಮತ್ತು ಬೈಪಾಸ್ ಎರಡರ ಕಾಂಬಿನೇಷನ್ ಮಾಡ್ತೇವೆ ಕೆಲವು ಸಲ.
ಓಕೆ.
ಅದು ಕೆಲವರಿಗೆ ಮಾರ್ಬಿಡ್ ಒಬಿಸಿಟಿ ಇದ್ದವರಿಗೆ ಹೆಲ್ಪ್ ಆಗ್ತದೆ.
ಸೊ ಡಾಕ್ಟರ್, ಇದರ ಡಿಸ್ಅಡ್ವಾಂಟೇಜಸ್ ಏನು, ಸೈಡ್ ಇಫೆಕ್ಟ್ಸ್ ಬಗ್ಗೆ ಹೇಳೋದಾದ್ರೆ?
ಹೌದು. ಈಗ ಟೈಪ್ ನಾನು ಹೇಳಿದಲ್ಲ, ಸ್ಲೀವ್ ಗ್ಯಾಸ್ಟ್ರೆಕ್ಟಮಿ ಅಂತ ಹೇಳ್ತೇವೆ. ಸ್ಲೀವ್ ಅಂದರೆ ನಾವು ಜಠರವನ್ನು ಒಂದು ಸ್ಲೀವ್ ಥರ ಮಾಡ್ತೇವೆ, ಸಪೂರಾಗಿ.
ಓಕೆ.
ಆವಾಗ ನಿಮಗೆ ವಾಲ್ಯೂಮ್ ಕಮ್ಮಿ ಆಗ್ತದೆ, ತಿನ್ನೋದು ಕಮ್ಮಿ ಆಗ್ತದೆ. ಇದರಲ್ಲಿ ಅಷ್ಟು ಡಿಸ್ಅಡ್ವಾಂಟೇಜ್ ಏನು ಬರೋದಿಲ್ಲ. ಕೆಲವರಿಗೆ ಇನಿಷಿಯಲಿ ಸ್ವಲ್ಪ ತಲೆ ಕೂದಲು ಉದುರ್ತದೆ, ಕೆಲವರಿಗೆ ಬಾಯಾರಿಕೆ ಕಮ್ಮಿ ಆಗುವಂಥದ್ದು ಇರ್ತದೆ. ಇದೆಲ್ಲ ನಾವು ಅಡ್ವೈಸ್ ಮಾಡಿರ್ತೇವೆ.
ಬಟ್ ಯೂಶ್ವಲಿ ಕ್ರಮೇಣ ಅದು ಸರಿಯಾಗ್ತದೆ.
ಹ್ಮ್.
ಈ ಇನ್ನೊಂದು ಮಾಲಾಬ್ಸಾರ್ಪ್ಷನ್ ಸರ್ಜರಿ ಅಂತ ಹೇಳ್ತೇವಲ್ಲ, Bypass surgery, ಇದರಲ್ಲಿ ಆ ಪೇಷಂಟ್ಗಳು ಲೈಫ್ ಲಾಂಗ್ ನಮ್ಮ ಅಂಡರ್ ಇರಬೇಕು.
ಹ್ಮ್. Okay. ಹ್ಮ್ ಹ್ಮ್.
ಅದರಲ್ಲಿ ಕೆಲವರಿಗೆ ಮಿನರಲ್ಸ್ ಡೆಫಿಷಿಯನ್ಸಿ ಅಂತ ಬರ್ತದೆ. ಅದನ್ನು ಯೂಶ್ವಲಿ ನಾವು ಆ ಮಿನರಲನ್ನು ಸಪ್ಲಿಮೆಂಟ್ ಮಾಡ್ತಾ ಇರಬೇಕು.
ಹ್ಮ್.
ಹಾಗೆ ಈ ಆಪ್ರೇಷನಲ್ಲಿ ಈ ರಿಸ್ಕ್ ನೀವು ಕೇಳ್ಬೋದು, ಎಷ್ಟು ರಿಸ್ಕ್ ಉಂಟು ಈ ಆಪರೇಷನ್?
ಹ್ಮ್. ಕರೆಕ್ಟ್, ತುಂಬಾ ಜನರಲ್ಲಿ ಆ ಕ್ವಶನ್ಸ್ ಇರುತ್ತೆ.
ಹೌದು, ರಿಸ್ಕ್ ಇಲ್ಲ ಅಂತಲ್ಲ, ಯಾವ ಸರ್ಜರಿ ಇದ್ದರೂ ರಿಸ್ಕ್ ಇರ್ತದೆ.
ಸರ್ಜರಿ ಅಂದ ತಕ್ಷಣ ರಿಸ್ಕ್ ಬಗ್ಗೆನೇ ಯೋಚನೆ ಮಾಡಿ, ರಿಸ್ಕ್ ಅನ್ನೋದಿರುತ್ತೆ.
ಈ ಸರ್ಜರಿಯಲ್ಲಿ ಲ್ಯಾಪ್ ಸ್ಲೀವ್ ಗ್ಯಾಸ್ಟ್ರೆಕ್ಟಮಿಯಲ್ಲಿ 1% ಇದೆ, ಮತ್ತು ಬೈಪಾಸ್ ಸರ್ಜರಿಯಲ್ಲಿ 1.5% ರಿಸ್ಕ್.
ಹ್ಮ್. ಓಕೆ. ಸೊ ನೀವಾಗ್ಲೇ ಹೇಳಿದ್ರಿ ಒಬೆಸಿಟಿ ಅನ್ನೋದು ಎಲ್ಲಾ ಏಜಲ್ಲೂ ಕೂಡ ಕಂಡು ಬರುತ್ತೆ ಅಂತ. ಆದ್ರೆ ಸರ್ಜರಿ ಅನ್ನುವಂತಹ ಒಂದು ಆಪ್ಷನ್ ಬಂದಾಗ ಯಾವ ಏಜ್ ಅವರಿಗೆ ಮಾತ್ರ ಸರ್ಜರಿ ಮಾಡಬಹುದು, ಯಾರಿಗೆ ಬೇಡ ಅಂತ ನೀವು ಹೇಳ್ತೀರಾ ಡಾಕ್ಟರ್?
ಹೌದು, ಈ ನಾವು ಯೂಶ್ವಲಿ 16 ವರ್ಷದ ಕಮ್ಮಿ ಹುಡುಗರಿಗೆ ಈ ಸರ್ಜರಿ ಅಡ್ವೈಸ್ ಮಾಡ್ತೀವಿ.
ಹ್ಮ್.
ಹಾಗೆ ಅಪ್ಪರ್ ಲಿಮಿಟು 60 ವರ್ಷದ ಮೇಲಿನವರಿಗೆ ಈ ಸರ್ಜರಿ ನಾವು ಅಡ್ವೈಸ್ ಮಾಡ್ತೀವಿ.
ಓಕೆ.
ಇನ್ ಬಿಟ್ವೀನ್ ಅವರಿಗೆ ನಾವು always we take either is fit for sleeve or is fit for bypass ಅಂತ. ಆಮೇಲೆ ಈ ಆಪರೇಷನ್ ಮಾಡಿದವರು ಮಿನಿಮಮ್ ಒಂದು 2 ವರ್ಷ ಪ್ರೆಗ್ನೆನ್ಸಿಯನ್ನು ಅವಾಯ್ಡ್ ಮಾಡಬೇಕು.
ಓಕೆ.
2 ವರ್ಷ ಲೇಡೀಸಲ್ಲಿ ಪ್ರೆಗ್ನೆನ್ಸಿಯನ್ನು ಅವಾಯ್ಡ್ ಮಾಡಬೇಕು.
ಲೇಡೀಸ್. ಓಕೆ ಡಾಕ್ಟರ್, ಇನ್ನು ಫಿನಾನ್ಷಿಯಲ್ ಮ್ಯಾಟರ್ಗೆ ಬರೋದಾದ್ರೆ ಮೆಡಿಕಲ್ ಇನ್ಶೂರೆನ್ಸ್ ಅಲ್ಲಿ ಈ ಸರ್ಜರಿಗಳು ಕವರ್ ಆಗುತ್ತಾ? ಯಾಕಂದ್ರೆ ಇದು ಸ್ವಲ್ಪ ಬೇರೆಯೇ ಟೈಪ್ನ ಒಂದು ಸರ್ಜರಿ ವಿಭಾಗದಲ್ಲಿ ಬರುತ್ತೆ ಅನ್ನುವಂಥದ್ದು ಕೆಲವರ ಒಂದು ನಂಬಿಕೆ. ನೀವೇನು ಹೇಳ್ತೀರಾ ಇದ್ರ ಬಗ್ಗೆ ಫಿನಾನ್ಷಿಯಲ್ ವಿಷಯಕ್ಕೆ ಬರೋದಾದ್ರೆ?
ಇದು ಬೆರಿಯಾಟ್ರಿಕ್ ಸರ್ಜರಿ ಅಂದರೆ it is a cosmetic surgery ಅಂತ. ಯೂಶ್ವಲಿ it is ಇನ್ಶೂರೆನ್ಸಲ್ಲಿ ಮೋಸ್ಟ್ of the insurance ಕಂಪ್ನಿಯಲ್ಲಿ ಬರೋದಿಲ್ಲ, ಇದು ಇನ್ಕ್ಲೂಡ್ ಆಗಿರೋದಿಲ್ಲ.
ಓಕೆ. ಹ್ಮ್ ಹ್ಮ್.
ಬಟ್ ಇತ್ತೀಚೆಗೆ ಕೆಲವು ಇನ್ಶೂರೆನ್ಸ್ ಕಂಪನಿಯಲ್ಲಿ ಇದನ್ನು ಇನ್ಕ್ಲೂಡ್ ಮಾಡಿ.
ಇನ್ಕ್ಲೂಡ್ ಮಾಡಿದ್ದಾರೆ.
ಹೌದು, ಹಾಗಾಗಿ ಇದನ್ನು ಆಪರೇಷನ್ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಇನ್ಶೂರೆನ್ಸ್ ಕಂಪ್ನಿಯವರ ಹತ್ರ ನೀವು ಒಂದು ಕೇಳಿಕೊಳ್ಳೋದು ಉತ್ತಮ, ಕ್ಲಾರಿಫಿಕೇಷನ್ ಮಾಡಿಕೊಳ್ಳೋದು ಉತ್ತಮ.
ಓಕೆ. ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದು. ಓಕೆ.
ಹೌದು,
ಲೈಫ್ ಸ್ಟೈಲ್ ಡಿಸೀಸ್ ಅಲ್ಲಿ ಒಬೆಸಿಟಿಯನ್ನ ನಾವು ಸಾಕಿದ್ರೆ ಅದನ್ನ ನಮ್ಮಿಂದ ದೂರ ಮಾಡೋದಕ್ಕೆ ಅಷ್ಟೇ ಹಣ ಕೂಡ ಖರ್ಚು ಮಾಡ್ಬೇಕಾಗುತ್ತೆ. ಸೊ ಎಷ್ಟು ಕಾಸ್ಟ್ ಬರುತ್ತೆ ಡಾಕ್ಟರ್ ಈ ಸರ್ಜರಿಗೆಲ್ಲ?
ಇದನ್ನು ನಾನು ಸರ್ಜನಾಗಿ ಹೇಳೋದು ತಪ್ಪಾಗ್ತದೆ. ಇದು ಏನಾಗ್ತಂದರೆ ಈ ಒಬೆಸಿಟಿ ಸರ್ಜರಿಯಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ ನಾವು ಯೂಸ್ ಮಾಡುವಂಥ ಇನ್ಸ್ಟ್ರುಮೆಂಟ್ಗಳು ಸಿಂಗಲ್ ಯೂಸ್, ಆಮೇಲೆ ಸ್ಟೇಪಲ್ಸ್ ಅಂತ ಹಾಕ್ತೇವೆ.
ಹ್ಮ್.
ಈ ಸ್ಟೇಪಲ್ಸ್ ಎಲ್ಲ ಸ್ವಲ್ಪ ದುಬಾರಿ.
ಓಕೆ.
ಕಮ್ಮಿ ಕಮ್ಮಿ ನಾವು ಇನ್ನು ಮಂಗಳೂರಲ್ಲಿ ಹೆಚ್ಚು ಕಮ್ಮಿ 2ರಿಂದ 2.5 ಲಕ್ಷ 3 ಲಕ್ಷದೊಳಗೆ ಈ ಸರ್ಜರಿಯನ್ನು ಮುಗಿಸ್ಬೋದು.
ಹ್ಮ್. ಓಕೆ.
ಬಟ್ ಓವರಾಲ್ ಆಗಿ ನೋಡಿದರೆ ಈ 3 ಲಕ್ಷ ಸರ್ಜರಿಗೆ ಇನ್ವೆಸ್ಟ್ ಮಾಡಿದವನು ಅವನ ಬೇರೆ ಈ ಕಾಯಿಲೆಗಳಿಗೆ ಉಪಯೋಗಿಸುವಂಥ ಮೆಡಿಸಿನನ್ನು ನೀವು ಟೋಟಲ್ ಕನ್ಸಿಡರ್ ಮಾಡಿದರೆ ಅಲ್ಲಿಂದ ಅಲ್ಲಿಗೆ ಇಲ್ಲ ಕಮ್ಮಿಯೇ ಆಗ್ತದೆ ಅಲ್ವಾ?
ಹ್ಮ್. ಅಲ್ಲಿಂದ ಅಲ್ಲಿಗೆ. ಹ್ಮ್. ಕರೆಕ್ಟ್.
ಈಗ ಡೆವಲಪಿಂಗ್ ನೇಷನ್ ನಮ್ಮದು ಇಂಡಿಯಾದಲ್ಲಿ ಏನು ಪ್ರಾಬ್ಲಮ್ ಅಂದರೆ we are fighting with only 2 things.
ಹ್ಮ್.
ಒಂದು ಇನ್ಫೆಕ್ಟಿಯಸ್ ಡಿಸೀಸ್ ಅಂದರೆ ಇನ್ಫೆಕ್ಷನಿಂದ ಬರುವಂಥದ್ದು, ಇನ್ನೊಂದು ಈ ಓವರ್ ನ್ಯೂಟ್ರಿಷನಿಂದ ಬರುವಂಥದ್ದು.
ಹ್ಮ್. ಹ್ಮ್.
These are the two major problem as on today India is facing.
Okay.
So ನಾನು ಹೇಳೋದಿಷ್ಟೇ, ಒಂದು ನಾವು ಮಾಡುವ ತಿನ್ನುವ ವ್ಯವಹಾರದಲ್ಲಿ ಹಿತಮಿತ ಇರಬೇಕು.
ಸೊ ಅದನ್ನ ನಾನೇ ಕೇಳಬೇಕು, prevention is always better than
Prevention is always better. Always you keep yourself fit. ಅದು ಹೇಗೆ ಇಡ್ತೀರಂದರೆ ಅದಕ್ಕೆ ನಾನಾ ನಮೂನೆ ಇದೆ. ಒಂದು ತಿನ್ನೋದ್ರಲ್ಲಿ ನೀವು ರಿಸ್ಟ್ರಿಕ್ಟ್ ಮಾಡಿ ಅಂತ ನಾನು ಹೇಳೋದಿಲ್ಲ, ತಿನ್ನೋದ್ರಲ್ಲಿ ಹಿತಮಿತ ಇರಲಿ.
ಹ್ಮ್. ಹ್ಮ್.
ಆಮೇಲೆ ಏನನ್ನು ತಿಂತೀರಿ ಅದು ಹೌದು.
ಜೀರ್ಣ ಮಾಡ್ಕೋಬೇಕು.
ಈಗ ಫಾರ್ ಎಕ್ಸಾಂಪಲ್ ಕಾರ್ಬೋಹೈಡ್ರೇಟನ್ನು ಆದಷ್ಟು ಕಮ್ಮಿ ಮಾಡಿದರೆ ಉತ್ತಮ.
ಅದರಲ್ಲಿ ಬಹುಶಃ ಅನ್ನ, ದೋಸೆ
ಹಾಗೆ ಅಂತ ಬೇಳೆ, ಹೌದು, ಅಕ್ಕಿದು ಐಟಮ್ ಅಂತ ಹೇಳ್ತೇವಲ್ಲ, ರೈಸಿದು ಐಟಮು ಎಲ್ಲದನ್ನು ರಿಸ್ಟ್ರಿಕ್ಟ್, ಅದೆಲ್ಲ ಕಾರ್ಬೋಹೈಡ್ರೇಟ್.
ಎಲ್ಲದು. ಕಾರ್ಬ್.
ಹಾಗೆ ಅಂತ protein is good. Protein, vegetables ಇದರಲ್ಲಿ ಭಾಳ ಒಳ್ಳೆಯದು, ಭಾಳ ಉತ್ತಮ.
hmm. ಓಕೆ. ಹ್ಮ್.
ಹೈ ಪ್ರೋಟೀನ್ ಡಯಟ್ ಅಂತ ಹೇಳ್ತಾರೆ, ಅದರಲ್ಲಿ ನಿಮ್ಮ ವೆಯ್ಟ್ ಕಮ್ಮಿ ಆಗ್ತದೆ.
ಹ್ಮ್.
ಸೊ ಒಂದು ನೀವು ತಿನ್ನೋದ್ರಲ್ಲಿ ಆ ತಿನ್ನುವ ಕ್ವಾಲಿಟಿ ಆಫ್ ಫುಡ್ಡಲ್ಲಿ ಅದರ ಮೇಲೆ ಸಹ ಇದೆ.
ನೋ.
ಹಾಗೆ ನೀವು ತಿನ್ನೋದನ್ನು ಹೇಗೆ ಜೀರ್ಣ ಮಾಡ್ತೀರಿ.
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ನಾನು ಡಾಕ್ಟ್ರ್, ಅಲ್ಲಿ ನನಗೆ ತಿರುಗಾಟ ಇದೆ, ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ತಿರುಗ್ತೇನೆ, ಅಪ್ ಆ್ಯಂಡ್ ಡೌನ್ ಹೋಗ್ತೇನೆ, ಸಮ್ ಅಮೌಂಟ್ ಆಫ್ ಎಕ್ಸಸೈಸ್ ಸಿಗ್ತದೆ.
ಹ್ಮ್.
ಆದರೂ ನಾವು ಈವ್ನಿಂಗು ಒಂದು ವಾಕಿಂಗು ಇಲ್ಲ ಜಿಮ್ಮು ಯಾವುದಾದ್ರೂ ಒಂದು ಪದ್ಧತಿಯನ್ನು ನಾವು ರೆಗ್ಯುಲರ್ ಆಗಿ ಇಟ್ಟುಕೊಂಡ್ರೆ ನಮ್ಮ ಜೀವನವೂ ಸುಖಮಯವಾಗಿರ್ತದೆ.
ಕರೆಕ್ಟ್. ಹ್ಮ್. ಎಸ್.
ಆಮೇಲೆ ನಮಗೆ ಈ ಏಜ್ ಆದಾಗೆ ಬಾಡಿ ಸಹ ಲೈಟ್ ಆಗಿರ್ತದೆ.
ಎಕ್ಸಾಕ್ಟ್ಲಿ.
ಹೌದು
ನಾನು ನಿಮ್ಮ ಇಂಟರ್ವ್ಯೂ ಅಲ್ಲಿ ಒಂದು ಪಾಯಿಂಟ್ ಅನ್ನ ನೋಟ್ ಮಾಡಿದೆ. ಇವನ್ ನಾನು ಕೂಡ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಜೊತೆಗೆ ಬೇರೆಯವರಿಗೂ ಯಾವಾಗಲೂ ಹೇಳಬೇಕು ಅಂತ ಅನ್ಸುವಂತ ವಿಷಯ. ಎಷ್ಟೋ ಜನ ವಾಕ್ ಮಾಡ್ತಾರೆ, ವರ್ಕೌಟ್ ಮಾಡ್ತಾರೆ, ಆದ್ರೆ ಆ ಒಂದು ಲೆವೆಲ್ ಇನ್ ಇಂಟೆನ್ಸಿಟಿ ಏನು ತುಂಬಾ ಫಾಸ್ಟ್ ಆಗಿ ಹೋಗುವಂಥದ್ದು, ಸ್ಲೋ ಆಗಿ ಹೋಗುವಂಥದ್ದು.
ಹೌದು
ನಾನಿವತ್ತು ವಾಕ್ ಮಾಡಿ ಬಂದೆ ಅಂತ ಹೇಳೋದಕ್ಕಿಂತ ಹೇಗೆ ವಾಕ್ ಮಾಡಿದ್ವಿ, ಎಷ್ಟು ಕ್ವಾಲಿಟಿ ಆಫ್ ಏರ್ ಅಲ್ಲಿದೆ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು. ಈಗ ವಾಕಿಂಗ್ ಹೋಗ್ತೇನೆ ಅಂತ ಹೇಳ್ತಾರೆ ಕೆಲವರು, ಅವರು ಆರಾಮ್ಸೆ ಹೋಗ್ತಾರೆ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ನೀವು ವಾಕಿಂಗ್ಗೆ ಹೋದ ಅದಕ್ಕೆ ಕಾರ್ಡಿಯಾಕ್ ಎಕ್ಸಸೈಸ್ ಅಂತ ಹೇಳ್ತೇವೆ. ನಿಮ್ಮ ಹಾರ್ಟ್ ರೇಟನ್ನು 100ರಿಂದ ಮೇಲೆ ತಗೊಂಡು ಹೋಗಿ ಆ ಡ್ಯೂರೇಷನ್ ಒಂದು ಮಿನಿಮಮ್ 10 to 20 15 ಮಿನಿಟ್ಸನ್ನು ಆ ಡ್ಯೂರೇಷನಲ್ಲಿ ನಿಮ್ಮ ಹಾರ್ಟ್ ರೇಟ್ ಅಷ್ಟನ್ನು ಮೇಂಟೈನ್ ಮಾಡಿದರೆ ಅದಕ್ಕೆ ಒಂದು ಕಾರ್ಡಿಯಾಕ್ ಎಕ್ಸಸೈಸ್ ಅಂತ ಹೇಳ್ತಾರೆ.
ಹ್ಮ್.
ಅದರಿಂದ ಡೆಫಿನೆಟ್ಲಾಗಿ ಹೆಲ್ಪ್.
ಅಂದ್ರೆ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಸ್ಪೀಡ್ ಆಗಿ ನಡಿಬೇಕು.
ಸ್ಪೀಡಾಗಿ ನಡಿಬೇಕು, ಇಲ್ಲಾಂದರೆ ಓಡಬೇಕು.
ಹ್ಮ್.
ನಿಮ್ಮ ಜಾಯಿಂಟ್ ಚೆನ್ನಾಗಿದ್ದರೆ ಓಡಿದರೆ ಒಳ್ಳೆ ಎಕ್ಸಸೈಸು, Not bolt ಅಂತರ ಸ್ಪೀಡಾಗಿ ಓಡಲಿಕ್ಕೆಲ್ಲ ಎಷ್ಟಾಗ್ತದೆ ಅಷ್ಟು, ಇಲ್ಲದೆ ಸ್ಪೀಡಾಗಿ ವಾಕ್ ಮಾಡಿದರೆ ನಿಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗ್ತದೆ.
ಕರೆಕ್ಟ್. <laughs> ಹ್ಮ್. ಓಕೆ. ಹ್ಮ್.
ಹಾಗಾಗಿ ಹಾರ್ಟಿಗೆ ಒಂದು ಎಕ್ಸಸೈಸ್ ಆಗ್ತದೆ.
ಇನ್ನೊಂದು ಯೂತ್ಸ್ಗೆ ತುಂಬಾ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರೋದು ಜಿಮ್ಗೆ ಹೋಗೋದು, ತುಂಬಾ ವರ್ಕೌಟ್ ಮಾಡೋದು, ಹಾರ್ಟ್ ಅಟ್ಯಾಕ್ಗೆ ಕಾರಣ ಆಗುತ್ತೆ ಅನ್ನುವಂಥದ್ದೆಲ್ಲ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ಹೌದು, ಜಿಮ್ಮಿಗೆ ಹೋಗೋದ್ರಿಂದ ಹಾರ್ಟ್ ಅಟ್ಯಾಕ್ ಬರ್ತದೆ ಅಂತ ಇಲ್ಲ. ಜಿಮ್ಮಿಗೆ ಹೋಗಿ ಕೆಲವರು ಪ್ರೋಟೀನು, ಈ ಕ್ರಿಯಾಟಿನು, ಹೈ ಪ್ರೋಟೀನು, ಈ ಅವರು ಪ್ರೋಟೀನ್, ಈ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಟೀನ್ ಬರ್ತದೆ, it is available in the market.
ಕಮ್ಮಿ ಮಾಡ್ತಾ. ಹ್ಮ್. ಹ್ಮ್.
ಈ ಪ್ರೋಟೀನಲ್ಲಿ ಕೆಲವು ಸ್ಟೀರಾಯ್ಡ್ಸ್ ಅಂತ ಇರ್ತದೆ, ಸೊ ಈ ಸ್ಟಿರಾಯ್ಡ್ ತಿನ್ನೋದ್ರಿಂದ ಅವರಿಗೆ ಈ ಪ್ರಾಬ್ಲಮ್ಸ್ ಬರ್ತದೆ, ಹಾರ್ಟ್ ಅಟ್ಯಾಕ್ಸ್ ಎಲ್ಲ.
ಓಕೆ.
ಇಲ್ಲಾಂದರೆ ಎಕ್ಸಸೈಸ್ ಮಾಡೋದ್ರಲ್ಲಿ ಹಾರ್ಟ್ ಅಟ್ಯಾಕ್ ಬರೋದು ಭಾರಿ ಕಮ್ಮಿ.
ಇಲ್ಲ, ಸುಮ್ಮನೆ ತಪ್ಪು ಕಲ್ಪನೆಗಳು ಹರಿದಾಡ್ತಾ ಇರುವಂಥದ್ದು.
ಹೌದು, ತಪ್ಪು. ಹೌದು,
ಇನ್ನೊಂದು ಡಯಟ್ ಮಾಡುವವರು ಕೂಡ ನೀವು ಹೇಳಿದಾಗೆ ಆಹಾರ ಪದ್ಧತಿ.
ಕ್ರ್ಯಾಶ್ ಡಯಟ್ ಮಾಡೋದ್ರಲ್ಲಿ ಅದರಲ್ಲಿ ಏನೂ ಪ್ರಯೋಜನ ಇಲ್ಲ. ಹಾಗಂತ ತಿನ್ನುವ ಇದು ನಾವು ಏನು ತಿಂತೇವೆ ಅದರ ಮೇಲೆ ನೀವು ಒಂದು ನಿಗಾ ಇಡಬೇಕಾಗ್ತದೆ. ಬಟ್ ಕ್ರ್ಯಾಶ್ ಡಯಟಲ್ಲಿ definitely it is not going to be help.
ಎಷ್ಟು ಸಮಯ ದಿನಕ್ಕೆ ವರ್ಕೌಟ್ ಮಾಡಲೇಬೇಕು ನಾವು ಎಷ್ಟೇ ಬ್ಯುಸಿ ಇದ್ರು ಅಂತೀರಾ ಡಾಕ್ಟರ್?
ವೀಕ್ಲಿ ನಾವು ಯೂಶ್ವಲಿ 5-6 ಡೇಸ್ ಮಾಡಿ ಅಂತ ಹೇಳ್ತೇವೆ. Per day 30 to 40 minutes ಮಾಡಿದರೆ ಸಾಕು.
40 ಮಿನಿಟ್ಸ್ ಬೆಳಿಗ್ಗೆ ಅಥವಾ ಸಂಜೆ?
ಸಾಯಂಕಾಲ ಹೌದು, ಹಾಗೇನಿಲ್ಲ, ನಿಮ್ಮ ಟೈಮಿಂಗ್ ಯಾವುದು ನಿಮಗೆ ಅನುಕೂಲ ಆಗ್ತದೆ ಆ ಟೈಮಿಂಗ್.
ಬೆಳಿಗ್ಗೆನೇ ಮಾಡಬೇಕು, ಸಂಜೆನೇ ಮಾಡಬೇಕು ಅಂತ? ಇನ್ನೊಂದು ಲೇಡೀಸ್ಗಿರುವಂಥ ಕ್ವಶನ್, ಅವ್ರು ಅನ್ಕೋತಾರೆ ನಾವು ಮನೇಲಿ ಕೆಲಸ ಮಾಡ್ತಾ ಇರ್ತೀವಿ ಬೆಳಿಗ್ಗೆಯಿಂದ ಸಂಜೆವರೆಗೂ, ನಮ್ಗೆ ಎಕ್ಸ್ಟ್ರಾ ವರ್ಕೌಟ್ ಬೇಡ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಡಾಕ್ಟರ್?
ನೀವು ಎಷ್ಟು ವರ್ಕೌಟ್ ಮಾಡಿದರೂ ಸಹ ನೀವು ಅದು ಕಾರ್ಡಿಯಾಕ್ ಎಕ್ಸಸೈಸ್ ಆಗ್ತದೆ. ನೀವು ಮನೆಯಲ್ಲಿ ಈಗ ಯೋಗ ಮಾಡ್ತಾರೆ, ಭಾಳ ಜನರಲ್ಲಿ ತಪ್ಪು ಕಾನ್ಸೆಪ್ಟ್ ಏನಂದರೆ ಯೋಗದ ಎಕ್ಸಸೈಸ್ ಆಗ್ತದ ಅಂತ.
ಅದೇ ಸಪ್ರೇಟ್.
ಯೋಗದಲ್ಲಿ ಎಕ್ಸಸೈಸ್ ಆಗೋದಿಲ್ಲ, ಫ್ಲೆಕ್ಸಿಬಿಲಿಟಿ ಆಗ್ತದೆ. ನಿಮ್ಮ ಮೈಂಡ್ ಕಂಟ್ರೋಲಿಂಗ್ ಪವರ್, ಹೌದು, ಮೈಂಡ್ ಕಂಟ್ರೋಲಿಂಗ್ ಪವರ್ ಇಂಪ್ರೂವ್ ಆಗ್ತದೆ.
ಕೂಲ್ ಆಗಿ.
ಬಟ್ ಕಾರ್ಡಿಯಾಕ್ ಎಕ್ಸಸೈಸ್ ಆಗ್ತದೆ.
ಕಾರ್ಡಿಯಾಗೆ ನಾವು ವಾಕ್ ಮಾಡೋದು.
ಕಾರ್ಡಿಯಾಕ್ಕೆ ನೀವು ಅದನ್ನು ಕಾರ್ಡಿಯಾದು ನಮ್ಮ ಹಾರ್ಟ್ ರೇಟ್ ಉಂಟಲ್ಲ, ನಾವು ಈಗ ಪಲ್ಸ್ ರೇಟ್ ಅಂತ ಹೇಳ್ತೇವಲ್ಲ, 70 per minute is normal, 70 to 78. ಅದನ್ನು ನೀವು 110ವರೆಗೆ ತಗೊಂಬೋಗ್ಬೋದು, ಅಂದರೆ ಜಾಸ್ತಿ ಮಾಡಿ. ಹಾಗಿದ್ರೆ ಮಾತ್ರ ಹಾರ್ಟಿಗೆ ಒಂದು ಎಕ್ಸಸೈಸ್ ಸಿಗ್ತದೆ ಅಂತ ಹೇಳ್ತೇವೆ.
ಓಕೆ ಡಾಕ್ಟರ್, ಈಗ ಸರ್ಜರಿ ಆಯ್ತು, ಸರ್ಜರಿ ಆದ್ಮೇಲೆ ಅದರ ರಿಸಲ್ಟ್ 100% ಸಿಗುತ್ತಾ ಅಥವಾ ಹೇಗೆ? ಯಾಕಂದ್ರೆ ಕೆಲವರಿಗೆ ಸರ್ಜರಿ ಆದ್ಮೇಲೆ ಇದು ಹೇಗೋ ಏನೋ ಅನ್ನೋದೆಲ್ಲ ಕಾಡ್ತಾ ಇರುತ್ತೆ. ಏನ್ ಹೇಳ್ತೀರಾ?
ಸರ್ಜರಿ ಮಾಡಿದ ಮೇಲೆ ಅವರ ವೆಯ್ಟು ನಾನು ಹೇಳಿದಾಗೆ 80% of the over weight, excess weight 1 ಇಯರಲ್ಲಿ ಕಮ್ಮಿ ಆಗ್ತದೆ.
ಓಕೆ.
ಆಮೇಲೆ ಸರ್ಜರಿ ಮಾಡಿದ ಮೇಲೆ ನಾವು ಅಡ್ವೈಸ್ ಮಾಡ್ತೇವೆ, ಪುನಃ ಅವರು ಮೊದಲಿನ ಹ್ಯಾಬಿಟಿಗೆ ಹೋದರೆ ಅವನು ಒಂದು 10 ವರ್ಷದಲ್ಲಿ ಪುನಃ ಮೊದಲಿದ್ದು ವೆಯ್ಟಿಗೆ ಬರ್ತಾರೆ.
ಹ್ಮ್ ಹ್ಮ್ ಬರ್ತಾರೆ.
ಅದರ ಬಗ್ಗೆ ಹೌದು, change in the life style ಅದು ವೆರಿ ವೆರಿ ಇಂಪಾರ್ಟೆಂಟ್.
ಚೇಂಜಸ್ ಮಾಡ್ತಾರೆ. okay.
ಯಾಕಂದರೆ ನೀವು ಇಷ್ಟೆಲ್ಲ ಖರ್ಚು ಮಾಡಿದ ಮೇಲೆ ಪುನಃ ನೀವು ಹಾಗೇನೇ ತಿನ್ಲಿಕ್ಕೆ ಹೋದರೆ ಮತ್ತೆ ಅದು ಮತ್ತೆ ಅದು ಪ್ರಯೋಜನ ಬರುವುದಿಲ್ಲ.
ಕರೆಕ್ಟ್ ಕರೆಕ್ಟ್. ಅದೊಂದು ಚಾನ್ಸ್ ಅವರಿಗೆ ಸಿಕ್ಕಿರುವಂಥದ್ದು ಲೈಫಲ್ಲಿ. Okay.
ಹಾಗಾಗಿ ನೀವು ಆದ ಮೇಲೆ ನೀವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಲೇಬೇಕು.
Okay, super. Thank you very much doctor. Obesity ಹಾಗೆ ಅದನ್ನು ಕಂಟ್ರೋಲ್ ಮಾಡೋದ್ರ ಬಗ್ಗೆ, ಟ್ರೀಟ್ಮೆಂಟ್ ಬಗ್ಗೆ, ನಾವು ಡೇ ಟು ಡೇ ಲೈಫಲ್ಲಿ ಮಾಡುವಂಥ ಆಕ್ಟಿವಿಟೀಸ್ ಬಗ್ಗೆ ಬಹಳಷ್ಟು ಇನ್ಫಾರ್ಮೇಷನ್ ಕೊಟ್ರಿ. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಇಷ್ಟೊಂದು ಟೈಮ್ ಕೊಟ್ಟು ಅವೇರ್ನೆಸ್ಗೆ ಒಂದಿಷ್ಟು ಮೆಸೇಜಸ್ನ ಕೊಟ್ಟಿದ್ದಕ್ಕೆ ನಿಮಗೆ ಎಲ್ಲರ ಪರವಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you very much doctor.
ನಿಮಗೂ ಸಹ thank you very much.
Thank you.
Okay.